ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಪ್ರೇಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವು ಈಗಷ್ಟೇ ಥಂಬ್ನೈಲ್ನಲ್ಲಿ ಕಂಡಂತೆಯೇ ಭಾರತದ ರಾಜಕೀಯವು ಕುತೂಹಲದತ್ತ ಸಾಗುತ್ತಿದೆ. 2024ರಲ್ಲಿ ಆಯ್ಕೆಯಾದಂತಹ ನರೇಂದ್ರ ಮೋದಿ ಸರ್ಕಾರವು ಪತನವಾಗುವ ಸಾಧ್ಯತೆಗಳಿದೆ. ಯಾಕೆಂದರೆ ಇಂಡಿಯಾ ಮೈತ್ರಿಕೂಟಕ್ಕೆ JDU ನಾಯಕರಾದಂತಹ ನಿತೀಶ್ ಕುಮಾರ್ ರವರು ಇದೀಗ ಮರಳಲು ಅಥವಾ ಯೂಟರ್ನ್ ಹೊಡೆಯಲು ವಾಪಸ್ಸಾಗುತ್ತಿದ್ದಾರೆ, ಅವರು ಸಜ್ಜಾಗುತ್ತಿದ್ದಾರೆ ಎಂಬ ಹೇಳಿಕೆಯು ಈಗ ನಮಗೆ ಕೇಳಿಬರುತ್ತಿದೆ. ರಾಹುಲ್ ಗಾಂಧಿರವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆರವರಾಗಿದ್ದಾರೆ ಈಗಿನ ಇಂಡಿಯಾ ಮೈತ್ರಿಕೂಟದ ಉನ್ನತ ನಾಯಕರು. ಈ ನಿತೀಶ್ ಕುಮಾರ್ ರವರು ಮರಳಿ ಬರಲಿರುವ ಸಾಧ್ಯತೆಗಳಿದೆ ಎಂದು ಹೇಳಿದ್ದು ಯಾಕೆಂದರೆ, ಅವರು ಇರುವಂತಹ ರಾಜ್ಯವಾಗಿದೆ ಬಿಹಾರ. ಬಿಹಾರದಲ್ಲಿ ಇದೀಗ ಬಿಹಾರ ರಾಜ್ಯ ಸರ್ಕಾರವು ಹಲವಾರು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿದೆ. ಬಿಹಾರದ ಮುಖ್ಯಮಂತ್ರಿಯಾಗಿರುವುದು ನಿತೀಶ್ ಕುಮಾರ್ ರವರಾಗಿದ್ದಾರೆ. ನಿತೀಶ್ ಕುಮಾರ್ ರವರು ಬಿಹಾರದ ಮುಖ್ಯಮಂತ್ರಿಯಾಗಿರುವಾಗ ಇದೀಗ ಬಿಹಾರ ರಾಜ್ಯದ ಚುನಾವಣೆಗೆ ಸಮಯವಾಗಿದೆ. ನಿತೀಶ್ ಕುಮಾರ್ ರವರಿಗೆ ಹಲವಾರು ಹೇಳಿಕೆಗಳಿದೆ, ಹೆಗ್ಗಳಿಕೆಗಳಿದೆ. ಏನಂದರೆ 9-10 ಬಾರಿ ಅವರು ಪಕ್ಷವನ್ನು ಆಚೆ ಈಚೆಗೊಮ್ಮೆ ಬದಲಾಯಿಸುತ್ತಿರುತ್ತಾರೆ. ಇವರು ಇದೀಗ ಬದಲಾಯಿಸುತ್ತಿರುವುದು ಇರುತ್ತಾರೆ ಎಂದು ಹೇಳುವಾಗ ದೊಡ್ಡ ಅಚ್ಚರಿಯೇನೂ ಇಲ್ಲ. ಯಾಕೆಂದರೆ 10-12 ಬಾರಿ ಪಕ್ಷವನ್ನು ಆಲ್ರೆಡಿ ಬದಲಾಯಿಸಿದಂತಹ ಒಬ್ಬರಾಗಿದ್ದಾರೆ ಈ ನಿತೀಶ್ ಕುಮಾರ್ ರವರು. ಅಧಿಕಾರಕ್ಕೆ ಬೇಕಾಗಿ ಯಾವ ಕಡೆಗೂ ಬೇಕಾದರೂ ವಾಲುವಂತಹ ಒಬ್ಬರಾಗಿದ್ದಾರೆ ಈ ನಿತೀಶ್ ಕುಮಾರ್ ರವರು. ಈ ಇಂಡಿಯಾ ಮೈತ್ರಿಕೂಟವನ್ನು ಪ್ರಾರಂಭಿಸುವ ಹಂತದಲ್ಲಿ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡಿದಂತಹ ಅಥವಾ ಪ್ರಾರಂಭಿಕನೇ ಎಂದು ಹೇಳಬಹುದಾದಂತಹ ಒಬ್ಬರಾಗಿದ್ದಾರೆ ಈ ನಿತೀಶ್ ಕುಮಾರ್ ರವರು. ಅವರು ಈ ಆಡಳಿತ ಸಿಗಲು ಬೇಕಾಗಿ, ಭಾರತದ ಆಡಳಿತವು ಸಿಗಲು ಬೇಕಾಗಿ ಅವರು ನರೇಂದ್ರ ಮೋದಿಯವರೊಂದಿಗೆ NDA ಮೈತ್ರಿಕೂಟಕ್ಕೆ ವಾಪಸ್ಸಾಗಿದ್ದರು. ಇದೀಗ ಮತ್ತೊಮ್ಮೆ ಬಿಹಾರದ ಎಲೆಕ್ಷನ್ ನಡೆಯುವಾಗ ಬಿಹಾರದಲ್ಲಿರುವಂತಹ BJPಯು ರಾಜ್ಯ ಸರ್ಕಾರದ BJPಯ ನೇತಾರರು, ಬಿಹಾರ ರಾಜ್ಯದಲ್ಲಿರುವ BJPಯ ನೇತಾರರು ಈ ನಿತೀಶ್ ಕುಮಾರ್ ರವರ ವಿರುದ್ಧವಾಗಿ ಮುಗಿಬಿದ್ದಾಗ ಈ ನಿತೀಶ್ ಕುಮಾರ್ ರವರು ಇದೀಗ ಮರಳಿ ಕಾಂಗ್ರೆಸ್ಗೆ ಅಥವಾ ಇಂಡಿಯಾ ಮೈತ್ರಿಕೂಟಕ್ಕೆ ಬರಲು ಸಜ್ಜಾಗಿದ್ದಾರೆ ಎಂಬ ವಾರ್ತೆಗಳು ನಮಗೆ ಕೇಳಿಬಂದಿದೆ. ಪ್ರೀತಿಯ ಸಹೋದರರೇ, ಹೀಗೆ ಇವರು ಕಾಂಗ್ರೆಸ್ ಮೈತ್ರಿಕೂಟ, ಇಂಡಿಯಾ ಮೈತ್ರಿಕೂಟಕ್ಕೆ ವಾಪಸ್ಸಾದರೆ NDA ಮೈತ್ರಿಕೂಟವು ಪತನವಾಗಿ ಈಗ ಅಧಿಕಾರದಲ್ಲಿರುವಂತಹ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ರವರು ಅಥವಾ NDA ಸರ್ಕಾರವು ಶೀಘ್ರವಾಗಿ ಪತನಗೊಳ್ಳಲಿದೆ ಎಂದು ನಮಗೆಲ್ಲರಿಗೂ ಗೊತ್ತಿದೆ. ಈ ಹಿಂದೆ ನಡೆದಂತಹ 2024ರಲ್ಲಿ ನಡೆದ ಚುನಾವಣೆಯಲ್ಲಿ ಮೋದಿಯವರು ಗೆದ್ದಿದ್ದರು. ಮೋದಿಯವರು ಗೆದ್ದಿದ್ದರು ಅಂದರೆ NDA ಮೈತ್ರಿಕೂಟವು ಒಳ್ಳೆಯ ಬಹುಮತದೊಂದಿಗೆ ಗೆದ್ದಿತ್ತು. ಆದರೆ ಬಿಜೆಪಿಗೆ ದೊಡ್ಡ ಏಟಾಗಿದೆ ಈ ಚುನಾವಣೆಯಲ್ಲಿ ಸಿಕ್ಕಿದ್ದು. ಯಾಕಂದರೆ ಕಳೆದ ಬಾರಿ 300 ಚಿಲ್ಲರೆ ಸೀಟುಗಳು ಸಿಕ್ಕಿದ್ದು, ಈ ಬಾರಿ 292 ಸೀಟ್ಗಳು ಮಾತ್ರವಾಗಿದೆ ಮೊತ್ತವಾಗಿಯೇ NDA ಮೈತ್ರಿಕೂಟಕ್ಕೆ ಸಿಕ್ಕಿದ್ದು. ಆದರೆ ಅವರು ಅಬ್ಕಿ ಬಾರ್ 400 ಪಾರ್, ಈ ಬಾರಿ ನಾವು 400ಕ್ಕಿಂತ ಮಿಕ್ಕ ಸೀಟುಗಳನ್ನು ಹಿಡಿಯುತ್ತೇವೆ ಎಂದು ಹೇಳಿ ಬರೀ 240 ಮಾತ್ರ ಬಿಜೆಪಿಯು ಮಾತ್ರವಾಗಿ ಸೀಟ್ಗಳನ್ನು ಹಿಡಿದಿದೆ. NDA ಮೈತ್ರಿಕೂಟವು ಮೊತ್ತವಾಗಿಯೇ 292 ಸೀಟ್ಗಳು ಮಾತ್ರ ಬಿಜೆಪಿಯು ಹಿಡಿದಿದೆ. ಇದು ಬಿಜೆಪಿಗೆ ಸಿಕ್ಕಿದಂತಹ ದೊಡ್ಡ ಆಘಾತವಾಗಿದೆ. ಭಾರತದಲ್ಲಿ ಅವರು ಮಾಡಿದಂತಹ ಆರ್ಥಿಕವಾದ ಕೊರತೆಗಳಿಗೆ ಭಾರತ ಜನತೆಯು ನೀಡಿದಂತಹ ಒಂದು ಏಟಾಗಿದೆ ಇದು. ಈ ಬಾರಿ ಮೋದಿ ಸರ್ಕಾರವು ಜಾರಿಗೆ ಬಂದದ್ದೇ ಎರಡೇ ಎರಡು ಆಧಾರ ಸ್ತಂಭದ ಮೇರೆಯಾಗಿದೆ. ಅದು ಯಾರಂದರೆ ನಿತೀಶ್ ಕುಮಾರ್ ರವರು ಹಾಗೂ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡುರವರ ಸಹಾಯದಿಂದಲಾಗಿದೆ. ಅವರಿಬ್ಬರು ತಮ್ಮ ಸಪೋರ್ಟನ್ನು ಅಥವಾ ಬೆಂಬಲವನ್ನು ಹಿಂತೆಗೆದರೆ, ವಾಪಸ್ ಮಾಡಿದರೆ ಮೋದಿ ಸರ್ಕಾರವು ಪತನವಾಗುವುದು ನಿಶ್ಚಿತ. ಬಿಹಾರದ ಮುಖ್ಯಮಂತ್ರಿಯಾಗಿರುವಂತಹ ನಿತೀಶ್ ಕುಮಾರ್ ರವರು ಅಲ್ಲಿನ ಕಾಂಗ್ರೆಸ್ ನಾಯಕ ಅಥವಾ ಕಾಂಗ್ರೆಸ್ನಲ್ಲಿರುವಂತಹ ಒಬ್ಬ ಉನ್ನತ ವ್ಯಕ್ತಿಯೊಂದಿಗೆ ಅಥವಾ ತೇಜಸ್ವಿ ಸೂರ್ಯ ಯಾದವ್ ಎಂಬವರೊಂದಿಗೆ ಚರ್ಚೆಯನ್ನು ನಡೆಸಿದ್ದಾರೆ ಎಂಬ ವಾರ್ತೆಗಳು ಈಗ ಕೇಳಿಬರುತ್ತಿದೆ. ಅವರೊಂದಿಗೆ ಸಮಾಲೋಚನೆಗಳನ್ನು ಈಗಾಗಲೇ ನಡೆಸಿ ಆಗಿದೆ ಎಂಬ ಕುತೂಹಲದ ವಾರ್ತೆಯು ನಮಗೆ ಕೇಳಿಬರುತ್ತಿದೆ. ಆದರೆ ಬಿಜೆಪಿಯು ಇದಕ್ಕೆ ಸಮ್ಮತಿಸಲು ಸಾಧ್ಯವಿಲ್ಲ, ಬಿಟ್ಟುಕೊಡಲು ಸಾಧ್ಯವಿಲ್ಲ. ಈಗಷ್ಟೇ ಬಿಹಾರದ ರಾಜ್ಯಪಾಲರನ್ನು ನೇರವಾಗಿ ಕೇರಳಕ್ಕೂ, ಕೇರಳದ ರಾಜ್ಯಪಾಲ ಆರಿಫ್ ಖಾನ್ರವರನ್ನು ಬಿಹಾರಕ್ಕೂ ಈಗಾಗಲೇ ಬಿಜೆಪಿಯು ಬದಲಿಸಿಯಾಗಿದೆ. ಇದರ ಹಿಂದೆ ಏನಾದರೂ ಆಟಗಳಿರಬಹುದು ಎಂದು ನಮಗೆ ನೆನೆಸಬಹುದು. ರಾಜ್ಯಪಾಲರು ಅಂದರೆ ಕೇರಳದಲ್ಲಿರುವ ರಾಜ್ಯಪಾಲರು ಕೇರಳದ ಮುಖ್ಯಮಂತ್ರಿಗಳೊಂದಿಗೆ ಬಹಳ ವಿರುದ್ಧಾರ್ಥವನ್ನು ಪ್ರಕಟಿಸಿದ್ದು, ಈ ಹಿಂದೆ ಕೇರಳದಲ್ಲಿ ರಾಜ್ಯಪಾಲ ಹಾಗೂ ಮುಖ್ಯಮಂತ್ರಿಗೆ ಬಹಳ ಅಧಿಕವಾಗಿ ಗಲಾಟೆಗಳನ್ನು, ಕಲಾಪಗಳನ್ನು ಮಾಡುತ್ತಿದ್ದರು. ಈ ಹಿಂದೆ ಈ ಕಾರಣಕ್ಕೂ ಆಗಿರಬಹುದು ಬಿಹಾರಕ್ಕೆ ಟ್ರಾನ್ಸ್ಫರ್ ಮಾಡಲಿರುವ ಕಾರಣ. ಈ ಬಿಹಾರದ ಮುಖ್ಯಮಂತ್ರಿಯಾಗಿರುವ ನಿತೀಶ್ ಕುಮಾರ್ ರವರು ಇಂಡಿಯಾ ಮೈತ್ರಿಕೂಟಕ್ಕೆ ಸೇರಿದರೆ ನಿಶ್ಚಯವಾಗಿಯೂ ಮೋದಿ ಸರ್ಕಾರವು ಪತನವಾಗಿ ರಾಹುಲ್ ಗಾಂಧಿ ಸರ್ಕಾರ ನೇತೃತ್ವದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರವು ಅಥವಾ ಇಂಡಿಯಾ ಮೈತ್ರಿಕೂಟವು ನೇರವಾಗಿ ಅಧಿಕಾರಕ್ಕೇರುವುದು ಖಂಡಿತ. ನಿತೀಶ್ ಕುಮಾರ್ ರವರಿಗೆ ಕಾಂಗ್ರೆಸ್ ಸರ್ಕಾರ ಅಥವಾ ಮೈತ್ರಿಕೂಟವು, ಇಂಡಿಯಾ ಮೈತ್ರಿಕೂಟವು ಮೊದಲೇ ಚುನಾವಣೆಗೂ ಮುನ್ನ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದರೆ ಉಪ ಪ್ರಧಾನಮಂತ್ರಿ ಹುದ್ದೆಯನ್ನು ನೀಡುವುದಾಗಿ ಹೇಳಿದ್ದರು. ಇದರಿಂದಾಗಿ ನಿತೀಶ್ ಕುಮಾರ್ ರವರು ಕಾಂಗ್ರೆಸ್ಗೆ ಅಥವಾ ಇಂಡಿಯಾ ಮೈತ್ರಿಕೂಟಕ್ಕೆ ಬರಲಿರುವ ಸಾಧ್ಯತೆಗಳು ಹೆಚ್ಚಾಗಿಯೇ ಇದೆ. ಯಾಕೆಂದರೆ ಅವರು ಅಧಿಕಾರಕ್ಕೆ ಬೇಕಾಗಿ ಎಲ್ಲಿಗೆ ಬೇಕಾದರೂ ಹೋಗುತ್ತಾರೆ, ಯಾವ ಆಳಕ್ಕೂ ಬೇಕಾದರೂ ಅವರು ಇಳಿಯುತ್ತಾರೆ. ನಮ್ಮ ಕರ್ನಾಟಕದಲ್ಲಿರುವಂತಹ ಕುಮಾರಸ್ವಾಮಿರವರಂತೆ, ಕುಮಾರಸ್ವಾಮಿರವರು ಸ್ವಪಕ್ಷದಿಂದ ಸ್ವಯಂ ಪಕ್ಷ ಬಹುಮತದೊಂದಿಗೆ ಗೆದ್ದು ಅವರು ಒಮ್ಮೆಯೂ ಮುಖ್ಯಮಂತ್ರಿಯಾಗಲಿಲ್ಲ. ಹೊರತುಪಡಿಸಿ ಅವರು ನೇರವಾಗಿ ಕಾಂಗ್ರೆಸ್ಗೆ ಅಥವಾ BJPಗೆ ಸಪೋರ್ಟನ್ನು ಕೊಟ್ಟು, ಬೆಂಬಲವನ್ನು ಕೊಟ್ಟು, ಮೈತ್ರಿ ಮಾಡಿಕೊಂಡು 2-3 ಬಾರಿ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಅಲ್ಲದೆ ಅವರ ಸ್ವಯಂ ಪಕ್ಷದಿಂದ ಗೆದ್ದು ಒಮ್ಮೆಯೂ ಮುಖ್ಯಮಂತ್ರಿಯಾಗಲಿಲ್ಲ ಎಂಬ ವಿಷಯವು ನಮಗೆ ಗೊತ್ತಿದೆ. ಅದೇ ರೀತಿಯಾಗಿದೆ ಈ ನಿತೀಶ್ ಕುಮಾರ್ರವರು ಕೂಡ. ಅವರು ಅಧಿಕಾರಕ್ಕೆ ಬೇಕಾಗಿ ಎಲ್ಲಿಗೆ ಬೇಕಾದರೂ ಹೋಗುತ್ತಾರೆ. ಕಾಂಗ್ರೆಸ್ಗೂ ಸಪೋರ್ಟ್ ನೀಡುತ್ತಾರೆ. BJPಯಲ್ಲಿ ಅಧಿಕಾರ ಸಿಗುತ್ತದೆ ಅಂದರೆ BJPಗೆ ಹೋಗುತ್ತಾರೆ, ಕಾಂಗ್ರೆಸ್ನಲ್ಲಿ ಸಿಗುತ್ತದೆ ಅಂದರೆ ಕಾಂಗ್ರೆಸ್ಗೂ ಹೋಗುತ್ತಾರೆ. ಅಂತಹ ಒಂದು ವ್ಯಕ್ತಿಯಾಗಿದ್ದಾರೆ ಈ ನಿತೀಶ್ ಕುಮಾರ್ರವರು. ಆದ ಕಾರಣದಿಂದ ಇವರು ಕಾಂಗ್ರೆಸ್ಗೆ ಮರಳಿ ಬರಲಿರುವ ಸಾಧ್ಯತೆಗಳು ಹೆಚ್ಚಾಗಿದ್ದು, ಇವರು ಮರಳಿ ಬಂದರೆ ಕಾಂಗ್ರೆಸ್ ಅಧಿಕಾರಕ್ಕೇರುವುದು ಖಂಡಿತ. BJPಯು ಪತನವಾಗಿ ಮೋದಿ ಪ್ರಧಾನಮಂತ್ರಿಯಾಗಿ, ಈಗ ಪ್ರಸ್ತುತವಾಗಿ ಮೋದಿಯು ಪ್ರಧಾನಮಂತ್ರಿಯಾಗಿದ್ದಾರೆ, ಅವರು ಅಧಿಕಾರದಿಂದ ಕೆಳಗೆ ಇಳಿಯಲಿರುವ ಸಾಧ್ಯತೆಗಳಿದೆ. ಅದೇ ರೀತಿ ಎಲ್ಲ ಸಚಿವ ಸಂಪುಟಗಳು ಕೂಡ ಬದಲಾವಣೆಗೊಳ್ಳಲಿರುವ. ಬಿಹಾರದ ಮುಖ್ಯಮಂತ್ರಿಗಳು ಆದಂತಹ ನಿತೀಶ್ ಕುಮಾರ್ ರೆಡ್ಡಿರವರೊಂದಿಗೆ ಬಿಹಾರದಲ್ಲಿರುವ BJP ನಾಯಕರು ಒಡಕುಗಳನ್ನು ಸೃಷ್ಟಿಸುತ್ತಿದ್ದಾರೆ. ಮೊದಲು ಅವರು ಅವರಿಗೆ ಖೇಲ್ ರತ್ನ ಅಥವಾ ಮತ್ತಿತರ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಬೇಕು ಎಂದು ಹೇಳಿಕೊಂಡಿದ್ದರು. ಇದೀಗ ಅವರೇ ಹಿಂಪಡೆದಿದ್ದಾರೆ. ಹೀಗೆ ಹಲವಾರು ರೀತಿಯಲ್ಲಿ ನಿತೀಶ್ ಕುಮಾರ್ ರವರನ್ನು ನಿಂದಿಸುತ್ತಿದ್ದಾರೆ. ಆದ್ದರಿಂದ ನಿತೀಶ್ ಕುಮಾರ್ ರವರು ನೇರವಾಗಿ ಮೈತ್ರಿಕೂಟಕ್ಕೆ ಬಂದರೆ BJP ಸರ್ಕಾರವು ಪತನವಾಗುವುದು ನಿಶ್ಚಿತ. ಇದು ಕಾಂಗ್ರೆಸ್ನವರು ಚುನಾವಣೆ ನಡೆದು ಮೋದಿ ಸರ್ಕಾರವು ಸೆಲೆಕ್ಟ್ ಆದ ಆಗಲೇ ಹೇಳಿಕೊಂಡಿದ್ದರು, ನಿತೀಶ್ ಕುಮಾರ್ ರವರು ಖಂಡಿತವಾಗಿಯೂ ಬಿಹಾರದ ಎಲೆಕ್ಷನ್ಗೆ ಕಾಂಗ್ರೆಸ್ಗೆ ಸೇರುತ್ತಾರೆ ಎಂದು ಹೇಳಿಕೊಂಡಿದ್ದರು. ಇದೀಗ ಅದು ನಿಜವಾಗುತ್ತಾ ಇದೆ ಎಂದು ನಮಗೆ ಭ್ರಮೆಯಾಗುತ್ತಿದೆ.